ಬಂಧುಗಳೇ, ನಾನು ಹಲವು ವರ್ಷಗಳಿಂದ ಈ ಶಾರೀರಿಕವಾಗಿ ತುಂಬ ತೊಂದರೆಯನ್ನು ಅನುಭವಿಸುತ್ತಿದ್ದೇನೆ. ಅದರೊಟ್ಟಿಗೆ ಈ ಸೊಂಟದಿಂದ ಕೆಳಗೆ ಕಾಲಿನವರೆಗೆ ಹಲವು ಸಮಸ್ಯೆಗಳನ್ನು ಎದುರಿಸ್ತಾ ಬಂದು ನಡೀಲಿಕ್ಕೆ ಅಸಾಧ್ಯವಾಗಿ ಇದ್ದಂಥ ಸಂದರ್ಭದಲ್ಲಿ ಈ Mysuru Arogya Siri ಆಯುರ್ವೇದಿಕ ಸಂಸ್ಥೆಯವರು ನೀಡಿದಂಥ ಏನು ಅವರ ಚಿಕಿತ್ಸೆಯ ಬಗ್ಗೆ ಕೊಟ್ಟಂತ ತಿಳುವಳಿಕೆಯನ್ನ ನಾನು ತಿಳಿದುಕೊಂಡು ಇಲ್ಲಿಗೆ ಬಂದು ಈಗಾಗಲೇ 21 ದಿವಸ ಕಳೆದಿದೆ. ಇಲ್ಲಿ ನನಗೆ ಬೇಕಾದಂತ ಚಿಕಿತ್ಸೆಯನ್ನ ಶಸ್ತ್ರಚಿಕಿತ್ಸೆ ಇಲ್ಲದೆ ನೀಡಿದ್ದು ನನಗೆ ಏನು ಆ ಮೊದಲಿರ್ತಕ್ಕಂಥ ಬಾಧೆಗಳು ಏನಿದ್ದು ಅದರಲ್ಲಿ 50ರಿಂದ 60 100ಕ್ಕೆ ಶತಾಂಶ 100ಕ್ಕೆ ಗುಣವಾಗಿದೆ. ಇಲ್ಲಿ ಯಾವ ರೀತಿ ನೋಡ್ತಾರೆ ಅಂತ ಹೇಳಿದ್ರೆ, ಮನೆಯ ಒಬ್ಬ ಮಗನಾಗಿ ಅಥವಾ ಮನೆಯ ಒಬ್ಬ ಸದಸ್ಯನಾಗಿ ಅವ್ರಿಗೆ ಏನೆಲ್ಲ ಅನುಕೂಲತೆಗಳನ್ನು ಕೊಡಬೇಕೋ ಅದೇ ರೀತಿ ಮನೆಯಲ್ಲಿಯೇ ಅನುಕೂಲತೆಗಳನ್ನು ಕೊಟ್ಟು ಬಾಂಧವ್ಯದಿಂದ ಮತ್ತು ಎಲ್ಲರೂ ಅವರು ಆರೋಗ್ಯ ಧಾಮದವರಾದರೂ ಸಮೇತ ಅಲ್ಲಿ ಆರೋಗ್ಯ ಕೊಡ್ತಕ್ಕಂಥವರು ಅಥವಾ ವೈದ್ಯರು ಕೊಡ್ತಕ್ಕಂಥ ನಡವಳಿಕೆ ಅದನ್ನ ಹೊರತಾಗಿ, ನಡವಳಿಕೆಯ ಹೊರತಾಗಿ ನನಗೆ ಶುಶ್ರೂಷೆಯನ್ನು ಕೊಟ್ಟಿದ್ದಾರೆ. ಮತ್ತು ಮನೆಯ ಕೌಟುಂಬಿಕ ಒಬ್ಬ ಸದಸ್ಯನಾಗಿ ನನ್ನನ್ನ ನೋಡಿಕೊಂಡು ನನಗೆ ಬೇಕಾದಂತ ಪ್ರತಿ ಸಮಯದಲ್ಲೂ ಪ್ರತಿ ಹೊತ್ತಿನಲ್ಲಿಯೂ ನನಗೆ ಬೇಕಾದಂತ ಈ ಆರೋಗ್ಯಕ್ಕೆ ಬೇಕಾದಂತ ಏನು ಪಥ್ಯಗಳಿದೆ, ಏನು ಸವಲತ್ತುಗಳಿದೆ ಅದನ್ನು ನೀಡ್ತಾ ಬಂದಿದ್ದಾರೆ. ಈಗ ಇಲ್ಲಿ 22ನೇ ದಿವಸ ನಾನು ಕಳೆದಿದ್ದೇನೆ. ಈಗ ನಾನು ಹೇಳಿದ ಹಾಗೆ 60 ಭಾಗ ನಾನು ಸಂಪೂರ್ಣವಾಗಿ ವಾಸಿಯಾಗಿದ್ದೇನೆ, ನಡೀಲಿಕ್ಕೆ ಅನುಕೂಲವಾಗಿದೆ. ಇದೇ ರೀತಿಯಲ್ಲಿ ಅದಕ್ಕೆ ಬೇಕಾದಂತ ಪೂರಕವಾಗಿ ಬೇಕಾದಂತ ಎಲ್ಲ ಔಷಧಿಗಳನ್ನ ಕೊಟ್ಟಿದ್ದಾರೆ. ಅದನ್ನ ಒಂದು ತಿಂಗಳವರೆಗೆ ನಾನು ಚಾಚು ತಪ್ಪದೆ ತೆಗೆದುಕೊಂಡು ಪುನಃ ಬಂದು ನೀವು ಭೇಟಿಯಾಗಿ ಪುನಃ ಏನು ವ್ಯತ್ಯಾಸ ಕಂಡಿದೆ ಅಥವಾ ವ್ಯತ್ಯಾಸ ಕಾಣಬೇಕು ಅಂತ ಹೇಳೋದನ್ನ ಪರೀಕ್ಷೆ ಮಾಡಿ ಪುನಃ ತಿಳುವಳಿಕೆಯನ್ನು ನೀಡಲಿದ್ದಾರೆ. ಆದ್ರಿಂದ ದಯವಿಟ್ಟು ನೀವೆಲ್ಲರೂ ಯಾರೆಲ್ಲ ಈ ತರದ ಅನುಭವವನ್ನ, ಕೈ ಅನುಭವಗಳನ್ನ ಪಡೆದುಕೊಂಡಿದ್ದೀರಿ ಅಥವಾ ಅದರ ನೋವನ್ನ ಅನುಭವಿಸ್ತಾ ಇದ್ದೀರಿ, ಅವರಲ್ಲಿ ಭೇಟಿಯಾಗಿ, ಶೀಘ್ರವಾಗಿ ಭೇಟಿಯಾಗಿ ಅವ್ರು ನೀಡ್ತಕ್ಕಂಥ ಸಲಹೆಯನ್ನ ತೆಗೆದುಕೊಂಡು ನಿಮ್ಮ ಆರೋಗ್ಯವೇ ಭಾಗ್ಯ ಅಂತ ಹೇಳ್ತಕ್ಕಂಥ ಒಂದು ದಾರಿಯಲ್ಲಿ ನೀವು ಹೋಗಿ ಹೋಗಿ ನಿಮ್ಮ ತರದ ಸಮಸ್ಯೆಗಳನ್ನ ಬಗೆಹರಿಸಿಕೊಂಡು ಮನುಷ್ಯನಾಗಿ ಅಥವಾ ನಾವು ಸಾಯುವ ತನಕ ಯಾವ ರೀತಿಯಲ್ಲಿ ಇರಬೇಕು ಅಂತ ಹೇಳಿ ಇದೆ, ಆ ರೀತಿಯಲ್ಲಿ ನಡ್ಕೊಂಡು ಹೋಗ್ಲಿಕ್ಕೆ ಅನುಕೂಲನ ನೀವೆಲ್ಲರೂ ಮಾಡ್ಕೊಳ್ಳಿ ಅಂತ ಹೇಳ್ತಕ್ಕಂಥ ನಿಮ್ಮನ್ನೆಲ್ಲರನ್ನು ನಾನು ಬೇಡ್ಕೊಳ್ತಾ, ಜೊತೆಗೆ ನಾನು ಸಮೇತ ಅವರ ಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನದಲ್ಲಿ ಮುಂದುವರಿತೇನೆ ಅಂತ ಹೇಳಿ ಎಲ್ಲರಿಗೂ ಶುಭ ಕೋರುತ್ತಾ ನಾವು ಇದರಲ್ಲಿ ನಾವೆಲ್ಲರೂ ಭಾಗಿಯಾಗೋಣ, ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳೋಣ. ಜೀವನ ಪರ್ಯಂತ ನಾವು ಆರೋಗ್ಯದಿಂದ ಬಾಳಿ ನಮ್ಮಲ್ಲಿರ್ತಕ್ಕಂಥ ಈ ಶಾರೀರಿಕವಾದ ಕಷ್ಟ ದುಃಖಗಳನ್ನ ಬಗೆಹರಿಸಿಕೊಳ್ಳೋಣ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಿದ್ದೇನೆ. ಜೈ ಹಿಂದ್, ಜೈ.